ಪಾದರು ರಚಿಸಿದ ವಿವೇಕ ಚೂಡಾಮಣಿ ಎನ್ನುವ ಗ್ರಂಥದ 47ನೇ ಶ್ಲೋಕವನ್ನ ಮೊನ್ನೆ ದಿನ ಸ್ವಲ್ಪ ಭಾಗವನ್ನ ವಿಚಾರ ಮಾಡಲಾಗಿದ್ದು, ಇವತ್ತಿನ ದಿನ ಸಿಂಹಾವಲೋಕನ ಮಾಡಿದಾಗ ಹೇಗೆ ಅಜ್ಞಾನ ಯೋಗ ಅಂತಂದ್ರೆ ಪರಮಾತ್ಮನಾದ ನಾನು ಅಜ್ಞಾನ ಯೋಗ ಅಂತಂದ್ರೆ ಅಜ್ಞಾನದ ಸಂಬಂಧದಿಂದ ಅನಾತ್ಮವಾದ ದೇಹದ ಬಂಧ, ದೇಹದ ಮೇಲೆ ಅಭಿಮಾನ ಉಂಟಾಗಿದೆ ಅಂತ ಹೇಳಿದರು. ಯಾವುದರಿಂದ ಅಂದಾಗ ಮೊನ್ನೆ ದಿನ ಸ್ವಲ್ಪ ವಿಚಾರ ಮಾಡಿ ಹೇಳಲಾಗಿದ್ದು, ಮೋಟ ಮರದ ಸಂಬಂಧದಿಂದ ಕಳ್ಳನ ಭ್ರಾಂತಿ, ಭೀತಿ, ಭಯ ಉತ್ಪತ್ತಿಯಾದಂತೆ ಯಾವ ಮರ ಅನ್ನುವಂಥದ್ದು ಕಟ್ಟಿಗೆಯ ತುಂಡೇ ವಿನಃ ಅದು ಮಾನವನಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೂ ಕೂಡ ಅಜ್ಞಾನ ಸಂಬಂಧದಿಂದ ಆ ಕಟ್ಟಿಗೆಯ ಸ್ವರೂಪವಾದ ಮರದಲ್ಲಿ ಕಳ್ಳನ ಭ್ರಾಂತಿ ತೋರಿ ಆ ಭ್ರಾಂತಿಯಿಂದ ಭಯ ಮತ್ತು ಭೀತಿ ಪ್ರಾಪ್ತಿಯಾಯಿತು. ಅದರಂತೆ ಇಲ್ಲಿ ಸಂಬಂಧ ಯಾವುದು ಅಂದ್ರೆ ಆತ್ಮನಾದ ತನಗೆ ನನಗೆ ದೇಹದ ಸಂಬಂಧ. ಇದು ಆಗಲಿಕ್ಕೆ ಕಾರಣ ಏನು ಅಂದ್ರೆ ಅಜ್ಞಾನ. ಅಜ್ಞಾನ ಸಂಬಂಧದಿಂದ ದೇಹದ ಅಭಿಮಾನ ಆಗಿದೆ. ಆ ಕಾರಣದಿಂದ ಇವೆಲ್ಲವೂ ಕೂಡ ಜೀವನದಲ್ಲಿ ತೋರುತ್ತವೆ. ಜೀವನದಲ್ಲಿ ದುಃಖ, ಸುಖ, ಪ್ರಪಂಚದ ನ್ಯೂನ್ಯತೆ, ರಾಗದ್ವೇಷಗಳು, ನೋವು, ನಲಿವೆಗಳು, ವಿಷಯಾದಿಗಳ ಸೆಳೆತ, ಪುಣ್ಯ ಪಾಪಗಳ ಭಾವನೆ, ಇವೆಲ್ಲವೂ ಕೂಡ ಜೀವ ಭಾವದಿಂದ ಉಂಟಾಗುವ ಅನುಭವ.
ಇವೆಲ್ಲ ಯಾರಿಗೆ ಅಂದ್ರೆ ಜೀವಭಾವ. ಈ ಜೀವ ಭಾವಕ್ಕ ಆತ್ಮನಿಗೆ ಜೀವ ಭಾವ ಬರಲಿಕ್ಕೆ ಯಾವುದರ ಸಂಬಂಧದಿಂದ ಅಂದ್ರೆ ಅಜ್ಞಾನದ ಸಂಬಂಧದಿಂದ. ಈ ರೀತಿ ಈ ಜೀವ ಭಾವವು ತಾನೇ ಹೊತ್ತಿಸುವ ಮಹಾಯಜ್ಞದಲ್ಲಿ ಜ್ಞಾನದ ಅಗ್ನಿಯಲ್ಲಿ ತಾನಾಗಿ ಒಂದು ದಿನ ಇಲ್ಲ ಇನ್ನೊಂದು ದಿನ ಬೆಂದು ಬೂದಿಯಾಗುವುದು. ಮೋಟ ಮರದಲ್ಲಿ ತೋರುವ ಕಳ್ಳ, ಆ ಕಳ್ಳರ ಗುಂಪು ಯಾವಾಗ ಮರದ ಜ್ಞಾನವಾಗುತ್ತದೆಯೋ ಆ ಕ್ಷಣದಲ್ಲಿಯೇ ಕಳ್ಳರೆಲ್ಲರೂ ಅಲ್ಲಿ ನಾಶವಾಗಿ ಹೋದರು. ಅಲ್ಲಿ ಕಳ್ಳರಾರೇನ್ರೀಗ?
ಇಲ್ಲ.
ಇಲ್ಲ, ಇರದಿನದ ಮೋಟ ಮರ. ಅದರಂತೆ ಯಾವಾಗ ನಮ್ಮ ಸ್ವರೂಪ ಜ್ಞಾನ ನಮಗೆ ಆಗುತ್ತದೆಯೋ ಆ ಜ್ಞಾನ ಆದಾಗ ಜ್ಞಾನದಲ್ಲಿಯೇ ಈ ದೇಹದ ಅಭಿಮಾನ ಎಲ್ಲವೂ ಕೂಡ ಜ್ಞಾನ ಅಗ್ನಿಯಲ್ಲಿ ಬೂದಿಯಾಗಿ ಹೋಗುತ್ತವೆ. ಆ ಕಾರಣದಿಂದ ಇಲ್ಲಿ ನಿತ್ಯ ಅನಿತ್ಯ, ನಿತ್ಯ ಯಾವ್ದ್ರಿ? ಬ್ರಹ್ಮ ನಿತ್ಯ, ಅನಿತ್ಯ ದೇಹ. ಆತ್ಮ ನಿತ್ಯ, ಇದು ಅನಾತ್ಮ ದೇಹ. ಆತ್ಮ ಚೇತನ ಸ್ವರೂಪ, ದೇಹ ಜಡ ಸ್ವರೂಪ. ಈ ಮೂರರ ನಿತ್ಯ ಯಾವುದು, ಅನಿತ್ಯ ಯಾವುದು, ಆತ್ಮ ಯಾವುದು, ಅನಾತ್ಮ ಯಾವುದು, ಚೇತನವಾವುದು, ಜಡವಾವುದು, ಇವುಗಳನ್ನ ವಿವೇಕದಿಂದ ಉತ್ಪನ್ನವಾದ ಜ್ಞಾನ. ಈ ಜ್ಞಾನ ಎದರಿಂದ ಪ್ರಾರಂಭ ಆಗ್ತದಂದ್ರೆ ವಿವೇಕ. ಅದಕ್ಕಾಗಿ ವಿವೇಕ ವೈರಾಗ್ಯ ಅಂತ ಶಿಷ್ಯನ ಲಕ್ಷಣವನ್ನ ಹಿಂದೆ ಬಹಳ ವಿಶಾಲವಾಗಿ ತಿಳಿಸಲಾಗಿದ್ದು, ಈ ಜ್ಞಾನದ ಒಂದು ಕಿಡಿ ವಿವೇಕದಿಂದ ಹುಟ್ಟಿದಂತ ಜ್ಞಾನದ ಒಂದು ಕಿಡಿ ಅದು ವಿಚಾರವೆಂಬ ಭೀಷಣೆಯಿಂದ ಬೀಸಲ್ಪಟ್ಟು ಮಹಾಪ್ರಳಯಾಗ್ನಿಯಾಗಿ ಅವಿದ್ಯೆಯನ್ನ ಸುಟ್ಟು ಭಸ್ಮ ಮಾಡುವುದು.
ಸಾಮಾನ್ಯವಾಗಿ ಒಲೆಯಲ್ಲಿ ಮೊದಲ ಕಾಲದಲ್ಲಿ ಕಟ್ಟಿಗೆಯನ್ನು ಹಚ್ಚಿ ಅಡಿಗೆಯನ್ನ ಮಾಡುವಂತ ಒಂದು ಕಾಲ. ಅಲ್ಲಿ ಸಣ್ಣ ಒಂದು ಬೆಂಕಿಯ ಕಿಡಿ ಇದ್ದಾಗ ನಾವು ಭೀಷಣಕ್ಕಿಂದಾಗಲಿ ಕೊಡವಿಂದಾಗಲಿ ಊದಿದಾಗ ಆ ಸಣ್ಣ ಕಿಡಿ ಒಂದೇ ದೊಡ್ಡ ಅಗ್ನಿಯಾಗಿ, ಆ ದೊಡ್ಡ ದೊಡ್ಡ ಅಗ್ನಿಯಾಗಿ ಹೇಗೆ ಎಲ್ಲವನ್ನ ಪ್ರಕಾಶ ಮಾಡುತ್ತದೆಯೋ ಮತ್ತು ಎಲ್ಲವನ್ನ ಸುಟ್ಟು ಭಸ್ಮ ಮಾಡುತ್ತದೆಯೋ ಅದೇ ಪ್ರಕಾರವಾಗಿ ಆ ಅವಿದ್ಯೆಯನ್ನ ನಷ್ಟ ಮಾಡುವಂತ ಜ್ಞಾನಾಗ್ನಿ ನಮಗೆ ಸಂಬಂಧ ಯಾವುದು ಅಂದ್ರೆ ಅವಿದ್ಯೆ. ಅವಿದ್ಯೆಯನ್ನು ನಷ್ಟ ಮಾಡಿದಾಗ ಜೀವ ಭಾವ ವಿನಾಶ, ಜೀವಭಾವ ನಾಶ ಆಗ್ತದೆ. ಅಲ್ಲಿಂದ ಮುಂದೆ ತಾನೇ ತಾನಾಗಿ ಬೆಳಗುತ್ತಿರುವ ಆನಂದ ಸ್ವರೂಪದ ಶುದ್ಧ ದಿವ್ಯ ಜ್ಞಾನ. ಎಂಥ ಜ್ಞಾನಮ? ಆನಂದ ಸ್ವರೂಪದ ದಿವ್ಯ ಜ್ಞಾನ ಅಂದ್ರು. ಆ ಆನಂದ ಸ್ವರೂಪದ ದಿವ್ಯ ಜ್ಞಾನ, ಅದಕ್ಕೆ ಅಭೇದ ದರ್ಶನಂ ಜ್ಞಾನ. ಅಲ್ಲಿ ಏನು ತೋರುತ್ತದೆ, ಏನು ಇರುತ್ತದೆ ಅಂದ್ರೆ ಏಕಂ ಏವಂ ಅದ್ವಿತೀಯನಾದ ಪರಬ್ರಹ್ಮ ಒಂದೇ, ಅದು ನಿತ್ಯವಾದದ್ದು ಮತ್ತು ಅದೇ ಆತ್ಮವಾದದ್ದು, ಅದೇ ಚೇತನ ಸ್ವರೂಪವಾದದ್ದು. ಆ ರೀತಿ ಉಳಿಯುವಂತ ಉಳುಮೆಗೆ ಅಮೃತತ್ವ. ಚೇತನಕ್ಕೆ ಮೃತ್ಯುವಿಲ್ಲ, ನಿತ್ಯ ವಸ್ತುವಿಗೆ ಮೃತ್ಯು ಇಲ್ಲ, ಆತ್ಮನಿಗೆ ಮೃತ್ಯು ಇಲ್ಲ. ಅಂದಾಗ ಏನಾಯ್ತಮ್ಮ? ಅಮೃತತ್ವ. ನಾನು ಸಾಯೋನು ಅಲ್ಲ, ನಾನು ಹುಟ್ಟುವವನು ಅಲ್ಲ. ಈ ರೀತಿ ಜ್ಞಾನ, ಆ ಒಂದು ದಿವ್ಯ ಜ್ಞಾನ ಇದ್ದಲ್ಲಿ ಮತ್ತೆ ಅಜ್ಞಾನ ಅನ್ನುವಂಥದ್ದು ಇರುವುದೇನೋ ಅಂತ ಸಂಶಯವಂದ್ರೆ ಅದಕ್ಕೊಂದೆರಡು ಪ್ರಮಾಣ ಕೊಡ್ತಾರಮ್ಮ. ಬೆಳಕಿರುವ ಕಡೆಗೆ ಕತ್ತಲೆಗೆ ಎಡೆಯಿಲ್ಲ.
ಸೂರ್ಯನ ಬೆಳಕು ಅಥವಾ ಇನ್ಯಾವುದೋ ಬೆಳಕು ಇದ್ದಂತ ಜಾಗದಲ್ಲಿ ಕತ್ತಲೆಗೆ ಎಡೆಯಿಲ್ಲ ಅಂದ್ರೆ ಕತ್ತಲೆ ಇರಲಿಕ್ಕೆ ಜಾಗವೇ ಇಲ್ಲ ಅಂತ. ಕತ್ತಲು, ಅದಕ್ಕಾಗಿ ಬೆಳಕಿದ್ದ ಕಡೆ ಕತ್ತಲು ಇರಲ್ಲ ನೋಡಮ್ಮ. ಜ್ಞಾನವು ಪ್ರಜ್ವಲಿಸುತ್ತಿರುವಲ್ಲಿ ಅಜ್ಞಾನಕ್ಕೆ ಅವಕಾಶ ಇಲ್ಲ. ಬೆಳಕಿದ್ದ ಕಡೆ ಕತ್ತಲಿಲ್ಲ, ಜ್ಞಾನ ಇದ್ದ ಕಡೆ ಅಜ್ಞಾನ ಇರಲಿಕ್ಕೆ ಅವಕಾಶವೇ ಇಲ್ಲ. ಈ ರೀತಿ ಕಾರಣವನ್ನ ನಿರ್ಮೂಲ ಮಾಡಿರುವಲ್ಲಿ ಕಾರ್ಯವು ಸಂಭವಿಸುವಂತಿಲ್ಲ. ಮೂಲ ದೃಷ್ಟಾಂತ ಏನಂದ್ರೆ ಕಾರಣ. ಕಾರಣ ಅಂದ್ರೆ ಬೀಜ, ಬೀಜ ಅಂದ್ರೆ ಹೇತು. ಶಬ್ದಗಳು ಬೇರೆ, ಅರ್ಥ ಒಂದೇ. ಒಂದು ಕಾರಣ ಅಂದ್ರೆ ಯಾವುದೇ ಒಂದು ವಸ್ತು ತೋರಬೇಕಾಗಿದ್ದರೆ ಅದಕ್ಕೆ ಒಂದು ಕಾರಣ ಇರಲೇಬೇಕು. ಯಾವ ಒಂದು ಮರ ಇದೆ ಅಂದಾಗ ಆ ಮರ ಹುಟ್ಟಲಿಕ್ಕೆ, ಬೆಳೆಯಲಿಕ್ಕೆ, ತೋರಲಿಕ್ಕೆ ಕಾರಣ ಯಾವುದು ಅಂದ್ರೆ, ಬೀಜ ಯಾವುದು ಅಂದರೆ ಅದು ಬೀಜ. ಆ ಮರದ ಬೀಜವೇ ಕಾರಣ. ಆ ಬೀಜದಿಂದ ಕಾರ್ಯವಾದದ್ದು ಯಾವುದು ಅಂದ್ರೆ ಅದು ಮರ. ಬೀಜ ಕಾರಣ, ಕಾರ್ಯ ಮರ. ಒಂದೊಂದು ಸಂದರ್ಭದಲ್ಲಿ ಮನೆ ಮುಂದ ಬೆಳೆದಂತ ಮರಗಳನ್ನ ನಾವು ವಿದ್ಯುತ್ ಕಂಬಗಳಿಗೆ ತಗಲಬಹುದು ಅಂತಕ್ಕಂತ ಭಾವದಿಂದ ಕೆಲವನ್ನ ಕೆಡಿತೀವಿ. ಅರ್ಧ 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 ಕೆಡಿತೀವಲ್ಲಮ್ಮ. ಆ ಕಾರ್ಯ ಮಾಡಿದಾಗ ಮತ್ತೆ ಪುನಃ ಅದು ಬೆಳೆಯುತ್ತದೆ, ಮತ್ತೆ ಮರ ಬೆಳೀತದೆ ಅದು. ಆ ಕಾರಣ ಯಾವ್ದ ಅಂದ್ರೆ ಅದಕ್ಕೆ ಬೇರು. ಆ ಮರದ ಬೇರನ್ನ ಭೂಮಿಯ ಒಳಗಡೆ ಹೋಗಿ ಬೇರು ಸಹಿತ ಕಿತ್ತಿ ಹಾಕಿದಾಗ ಪೂರ್ಣವಾಗಿ ನಾಶವಾಗುತ್ತದೆ ಆ ಮರ. ಅದರಂತೆ ಕಾರ್ಯವನ್ನ ನಷ್ಟ ಮಾಡೋದಕ್ಕಿಂತ ಅಜ್ಞಾನ ಅನ್ನುವಂಥದ್ದು ಕಾರಣ. ಕಾರಣವಾದದ್ದು ಅಜ್ಞಾನ, ಅದರ ಕಾರ್ಯವೇ ಮರವಿದ್ದಂತೆ ಅಜ್ಞಾನ ಕಾರಣವಾಗಿ ಈ ದೇಹ ಮರದಂತೆ ತೋರುತ್ತದೆ.
ಈ ದೇಹದಲ್ಲಿ ಕೆಲವನ್ನ ನಷ್ಟ ಮಾಡಿದರೂ ಕೂಡ ಕಾರಣವಾದ ಅಜ್ಞಾನ ಹಾಗೆಯೇ ಉಳಿದಿರುತ್ತದೆ. ಅದಕ್ಕಾಗಿ ವೇದ ವೇದಾಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ಶರಣಾಗಿ ಯಾವ ವ್ಯಕ್ತಿ ತನ್ನ ಅಜ್ಞಾನವನ್ನ, ಕಾರಣವಾದ ಅಜ್ಞಾನವನ್ನ ನಷ್ಟ ಮಾಡಿಕೊಂಡ ಮೇಲೆ ಅದರ ಪರಿಣಾಮಗಳು, ಯಾವ್ದಮ್ಮ ಕಾರಣದ ಪರಿಣಾಮಗಳು ಅವೇ ಕಾರ್ಯರೂಪವಾದವು. ಅವು ಯಾವುವು ಅಂದ್ರೆ ಪಂಚಕೋಶ ನಿರ್ಮಿತವಾದವು. ಅವಿದ್ಯೆ, ಅಸ್ಮಿತೆ, ರಾಗ, ದ್ವೇಷ, ಅಭಿನಿವೇಶ, ಕ್ಲೇಶ ಮತ್ತು ಶರೀರ ತ್ರಯಗಳು, ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಮತ್ತು ಅವಸ್ಥಾತ್ರಯಗಳು ಅಂದ್ರೆ ಜಾಗ್ರ, ಸ್ವಪ್ನ, ಸುಸುಪ್ತಿಗಳು ಹಾಗೂ ದುಃಖ ಪ್ರಪಂಚದ ಪ್ರಪಂಚದ ಏನಮ್ಮ ದುಃಖ ಅಂತ. ಆ ದುಃಖಕ್ಕ ಕಾರಣ ಏನಂದ್ರೆ ವಿಷಯ ವಸ್ತುಗಳು. ಅಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಾದ ವಸ್ತುಗಳು, ಅವುಗಳ ಭಾವ ಅಭಾವಗಳು. ಭಾವ ಅಂದ್ರೆ ನಾವು ನಮಗೆ ತೃಪ್ತಿಯನ್ನು ಕೊಡೋದು, ಅಭಾವ ಅಂದ್ರೆ ಕ್ಷಣದಲ್ಲಿ ಮತ್ತೆ ದುಃಖವನ್ನು ಕೊಡುವವು. ಈ ಎಲ್ಲವೂ ಕೂಡ ಸಂಪೂರ್ಣ ತಕ್ಷಣ ಮಾಯವಾಗುವವು. ಅಂದ್ರೆ ಮೋಟ ಮಲದಲ್ಲಿ ಕಳ್ಳರು ಮಾಯವಾದಂತೆ ಆ ಆತ್ಮನಲ್ಲಿ ಅನಾತ್ಮವಾದಂತ, ಅನಿತ್ಯವಾದಂತ, ಅಜಡವಾದಂತ ದುಃಖಮಯ ಸಂಸಾರ ಸಂಬಂಧ ಎಲ್ಲವೂ ಕೂಡ ನಷ್ಟವಾಗಿ ಹೋಗುತ್ತವೆ. ಈ ರೀತಿ ಇರುವುದರಿಂದ ಆ ಒಂದು ಪರಮಾತ್ಮನ ಸ್ವರೂಪನಾದ ನನಗೆ ಈ ಅವಿದ್ಯಾ ಸಂಬಂಧದಿಂದ ದೇಹದ ಅಭಿಮಾನ ಆಗ್ಯದ. ಅದಕ್ಕೆ ತಾನಲ್ಲದ ದೇಹವನ್ನ ತನ್ನದು ಅಂತ ಜೀವ ಭಾವನೆಯನ್ನು ಮಾಡಿಕೊಂಡ. ಜೀವ ಏನ್ ತಿಳ್ಕೊಂಡಾನೆ? ದೇಹ ನಾನು ಅಂತ ತಿಳ್ಕೊಂಡಾನೆ. ಆತ್ಮ ನಾನು ಅಂತ ಮರಿವೆ ಆಗ್ಯದ, ದೇಹ ನಾನು ಅಂತ ಅರಿವಾಗ್ಯದ. ಇದನ್ನ ಮಹಾತ್ಮನ ಸಮೀಪ ಹೋದಾಗ ಆ ದೇಹ ನಾನು ಅನ್ನುವುದನ್ನ ಆ ಮರೆವೆ, ದೇಹ ನಾನು ಅನ್ನೋ ಅರಿವೆಯನ್ನ ನಷ್ಟ ಮಾಡ್ತಾರ. ನೀನು ಆತ್ಮ ಇದ್ದಿ ಎನ್ನುವಂತ ಮರ್ತದ್ದನ್ನ ಮತ್ತೆ ನೆನಪು ಮಾಡ್ತಾರ. ಈ ಕಾರಣದಿಂದ ಮುಂದೆ 48ನೇ ಶ್ಲೋಕದಲ್ಲಿ ಇದನ್ನೆಲ್ಲವನ್ನ ಯಾವ ಅಧಿಕಾರಿ, ವಿಷಯ, ಸಂಬಂಧ ಮತ್ತು ಪ್ರಯೋಜನ ಇವೆಲ್ಲವನ್ನ ಅರಿತಂತ ಶಿಷ್ಯ ಮುಂದೆ ಏನು ಮಾಡುತ್ತಾನೆ ಎಂದರೆ ಗುರುವಿನ ಬಳಿ ಸಾಗಿ ಆತ ಎಲ್ಲಿ ಹೋಗ್ತಾನಮ್ಮ? ಗುರುವಿನ ಬಳಿ ಸಾರಿ ಶಿಷ್ಯ ಈ ಪ್ರಕಾರವಾಗಿ ಉವಾಚ ಅಂದ್ರೆ ಗುರುವಿನ ಮುಂದೆ ಹೇಳುತ್ತಾನೆ. ಏನಂತ ಹೇಳುತ್ತಾನೆ ಅಂದ್ರೆ, ಕೃಪಯಾ ಸುಯಾತಾಂ ಸ್ವಾಮಿನ್ ಕೃಷ್ಣೋ ಅಯಂ ಕ್ರಿಯತೆ ಮಯ ಯದುತ್ತರಮಹಂ ಶ್ರುತ್ವಾ ಕೃತಾರ್ಥ ಶಾಂ ಭವನ್ಮುಖಾತ್. ಈ ಶ್ಲೋಕದಲ್ಲಿ ಏನ್ ಹೇಳ್ತಾರಂದ್ರೆ, ಶಿಷ್ಯನಾದವನು ಅಂಥ ಆ ಗುರುವಿಗೆ ಹೋಗಿ, ಹೇ ಸ್ವಾಮಿನ್, ಹೇ ಮಹಾತ್ಮರೇ, ಸ್ವಾಮಿಗಳೇ, ನಾನು ಈಗ ಕೇಳುವ ಪ್ರಶ್ನೆಯನ್ನು ನಾನು ಈಗ ನಿಮ್ಮ ಬಳಿಗೆ ಬಂದ ಕಾರಣವೇನೆಂದರೆ, ನಾನು ನನ್ನ ಮನಸ್ಸಿನಲ್ಲಿ ಇರುವಂತ ಕೆಲವು ಪ್ರಶ್ನೆಗಳನ್ನ ನಿಮ್ಮಲ್ಲಿ ನಾನು ಕೇಳುವೆ, ಪ್ರಶ್ನೆ ಮಾಡುವೆ. ಅದಕ್ಕ ನೀನು ಕೃಪಾಯ ಶ್ರೂಯಾತಾಂ, ನನ್ನ ಪ್ರಶ್ನೆಗಳನ್ನ ನೀವು ಆಲಿಸಿ. ನೋಡ್ರಿ, ಗುರುಗಳಿಗೆ ಶಿಷ್ಯ ಆಜ್ಞೆ ಮಾಡ್ತಾನೆ. ಆಜ್ಞೆ ಅಂತ ನಮ್ಗನ್ನಿಸ್ತದ ಸಾಮಾನ್ಯ ಜನರಿಗೆ. ಆದರೆ ಆಧ್ಯಾತ್ಮದ ಒಬ್ಬ ಮುಮುಕ್ಷೆಯಲ್ಲಿ ಇರುವಂತ ವಿಧಿಗಳು, ನಿಯಮಗಳು, ನೀವು ನಾನು ಹೇಳುವ ಪ್ರಶ್ನೆಯನ್ನ ಸರಿಯಾಗಿ ಕೇಳಿ ಅಂತ ಹೇಳ್ತಾನೆ ನೋಡ್ರಿ. ಅಂದ್ರೆ ಉತ್ತರವನ್ನ ಹೇಳುತ್ತೇನೆ ಕೇಳಿ ಅಂತ ಹೇಳಿಲ್ಲ ಶಿಷ್ಯ. ನನ್ನ ಪ್ರಶ್ನೆಯನ್ನ ನೀವು ಕೇಳಿ. ಯಾತಕ್ಕಾಗಿ ಅಂದ್ರೆ ನಾನು ನಿಮ್ಮಿಂದ ಉತ್ತರವನ್ನ ಪಡೆಯಬೇಕಾಗಿದೆ. ಏನು ಪಡೆಯಲಿಕ್ಕೆ ಪ್ರಶ್ನೆ ಮಾಡೋಣಮ್ಮ? ಉತ್ತರವನ್ನ ಪಡೆಯಲಿಕ್ಕೆ. ಮತ್ತ ನಾ ಹೇಳಿದ್ದು ನೀ ಕೇಳ್ತಿದ್ದಿ, ಉತ್ತರವನ್ನ ಹೇಳ್ತಿದ್ದಿ ಅಂತ ನನ್ಗೆ ಗೊತ್ತಿದೆ. ಅದಕ್ಕಾಗಿ ನಿಮ್ಮಲ್ಲಿಗೆ ನಾನು ಬಂದೀನಿ ಅಂತ ಹೇಳ್ತಾನೆ ಶಿಷ್ಯ. ಅದು ಕೇಳಿರಿ ಅಂತ ಶಬ್ದವನ್ನು ಯಾಕ ಪ್ರಯೋಗ ಮಾಡ್ತಾನಂದ್ರೆ, ನಿಮ್ಮ ಲಕ್ಷ್ಯ ಬೇರೆ ಕಡೆ ಇತ್ತು ಅಂದಾಗ ನಾನು ಕೇಳುವ ಪ್ರಶ್ನೆ ನಿಮಗೆ ಸರಿಯಾಗಿ ಉಳಿಲಿಲ್ಲ ಅಂದ್ರೆ ನನಗೆ ನಿಮ್ಮಿಂದ ಉತ್ತರ ಸರಿಯಾಗಿ ತಿಳಿಯಲಿಕ್ಕೆ ಅಸಾಧ್ಯವಾಗುತ್ತದೆ. ಅದಕ್ಕಾಗಿ ಪ್ರಶ್ನೆಯನ್ನ ನೀವು ಲಕ್ಷ್ಯ ಬಿಟ್ಟು ಕೇಳಿ, ಆ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ನಿಮ್ಮಿಂದ ಪಡೆದು ನಾನು ತಿಳಿದುಕೊಂಡು ಕೃತಾರ್ಥನಾಗುತ್ತಿದ್ದೇನೆ. ಅದಕ್ಕಾಗಿ ಅಂತ ಇಲ್ಲಿ ಶಿಷ್ಯ ಏನ್ ಮಾಡ್ತಾನಂದ್ರೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನ ಗುರುಗಳ ಮುಂದೆ ಆತ ಪ್ರಶ್ನೆ ಮಾಡ್ತಾನೆ. ಇದೇ ಮಾತನ್ನ ಯಾವ ಬೃಹದಾರಣ್ಯಕ ಉಪನಿಷತ್ತಿನ ಭಾಗವಾದ ಪರಮಾನುಭವ ಬೋಧ ಗ್ರಂಥದಲ್ಲಿ ಆ ಒಂದು ಮೈತ್ರಾದೇವಿ ವರಮುನಿ ಯಾಜ್ಞವಲ್ಕ್ಯ ನಿಂತು ಮೈತ್ರಿ ಪರತತ್ವವನ್ನ ಬೆಸಗೊಂಡಳು. ಅಂತ ಯಾಜ್ಞವಲ್ಕ್ಯ ಮಹರ್ಷಿಗಳನ್ನ ಕುರಿತು ಆ ಮೈತ್ರಿ ಏನನ್ನ ಕೇಳಿಕೊಂಡಳು ಅಂದ್ರೆ ಪರತತ್ವವನ್ನ ಬೆಸಗೊಂಡಳು. ಪರತತ್ವ ಅಂದ್ರೆ ಪರಬ್ರಹ್ಮದ ಬಗ್ಗೆ, ಪರಬ್ರಹ್ಮವೇ ಒಂದು ವಿಷಯವನ್ನಾಗಿಟ್ಟುಕೊಂಡು ಕೇಳಿಕೊಂಡಳು ಅಂದ್ರು. ಯಾವ ರೀತಿ ಕೇಳಿದ್ಲು ಅಂದ್ರೆ ಶ್ರೀಮದ್ ಆಚಾರ್ಯ ಶಿಖಾಮಣಿ ಪರಮಾತ್ಮ ರಾಮ ಅಚಳ ಗುರು ಪುಣ್ಯ ಧಾಮನು ಉನ್ನತೋ ಸುಖ ನಿಧಿ ಯಾಜ್ಞವಲ್ಕ್ಯ ದಯಾಮೂರ್ತಿ ಸುಗುಣ ಸಂಪನ್ನನು. ಅಂತ ಸಮಯದಲ್ಲಿ ವನಿತೆ ಮೈತ್ರಿಯು ತನ್ನ ಇನಿಯನಂ ಭಕ್ತಿ ಭಾವನೆಯು ಅಳವಟ್ಟು ವಂದಿಸಿ ತನ್ನ ಮನದ ಅನುರಾಗವು ಅಲರುತ್ತಿದೆ ಬೆಸಗೊಂಡಳು ಅನುಪಮ ಅದ್ವೈತ ವಿಷಯವನ್ನು. ಏನು ಕೇಳಿದಮ್ಮ, ಭಕ್ತಿ ಭಾವದಿಂದ ಕೂಡಿಕೊಂಡು ಆತನಿಗೆ ನಮಸ್ಕರಿಸಿ ತನ್ನ ಮನದ ಅನುರಾಗ, ಆ ಪ್ರೇಮ ಪೂರ್ವಕವಾದ ಭಕ್ತಿ ಹೆಚ್ಚಾದಂತ ಸಂದರ್ಭದಲ್ಲಿ ಬೆಸಗೊಂಡಳು, ಕೇಳಿಕೊಂಡಳು ಅನುಪಮ ಅದ್ವೈತ ವಿಷಯವನ್ನು. ಯಾವುದನ್ನ ಉಪಮಾನ ಕೊಟ್ಟು, ಯಾವುದನ್ನ ಪ್ರಮಾಣವನ್ನು ಕೊಟ್ಟು ಈ ಬ್ರಹ್ಮ ಅನ್ನುವಂಥದ್ದು ಹೀಗೆ ಇದೆ ಎಂದು ತೋರಿಸಲಿಕ್ಕೆ ಬರಲಾರದ ನಿರುಪಾಧಿಕವಾದ ಸತ್ತು ಚಿತ್ತು ನಿತ್ಯ ಆನಂದ ಪರಿಪೂರ್ಣ ಧಾಮವಾದ ಆ ಪರಬ್ರಹ್ಮದ ವಿಷಯವನ್ನು ಆಕೆ ಯಾಜ್ಞವಲ್ಕ್ಯ ಮಹರ್ಷಿಗಳನ್ನು ಕೇಳಿ. ಆಮೇಲೆ ಸರಸಿಜನೇತ್ರ ಮೈತ್ರಿ ಮೇಲ್ನುಡಿ ಮನೋಹರವಾಗಿ ದಶಗೊಂಡಳು. ಏನ್ ಕೇಳಿದ್ಲು ಅಂದ್ರೆ, ಒಂದು ಪುಸ್ತಕಗಳು ತಾನು
ಹಲೋ.